ಗೌಡ್ರೆ, ಇವರೆಲ್ಲ ಮೊದಲು ಕಬ್ಬು ಬೆಳೆದು ಎಲ್ಲ ಉಪ್ಪು ಬೂದಿ ಹಾಕಿ ಇಳುವರಿ ಬೆಳ್ದಾನೆ ಬೇಸತ್ತು ಹೋಗಿದ್ರು. ಬಾಳೆ ಬೆಳಿಬೇಕಂದ್ರು, ಆಗ ಕೆಮಿಕಲ್ ಬಿಟ್ಟು ಆರ್ಗ್ಯಾನಿಕ್ ಬರಬೇಕು ಅಂತ ನಿಮ್ಮ ಕಾಂಟ್ಯಾಕ್ಟ್ ಮಾಡಿದ್ರು. ಅವತ್ತು ಪರಿಸ್ಥಿತಿ ಏನಿತ್ತು, ಇವಾಗ ಏನಾಗಿದೆ, ಯಾವ ಥರ ಸಜೆಸ್ಟ್ ಮಾಡಿದ್ರಿ?
ನಾವು ಬಿಗಿನಿಂಗು ನಮ್ಮ ರಾಮಲಿಂಗಡ ನಮ್ಮ ಹತ್ರ ನಮ್ಮ ಜೊತೆ ಬಂದಂಥ ಸಂದರ್ಭದಲ್ಲಿ ಅವರು ಒಂದ್ಸಲಿ ಡಿಸ್ಕಸ್ ಆಯಿತು.
ಹಾಂ, ಓಕೆ.
ನಾವು ಗುಂಪು ಬಾಳೆ ಮಾಡಿ ಅದ್ರ ಮಧ್ಯದಲ್ಲಿ ಅಂತರ್ಬೇಷೆ ಮಾಡ್ಕೊಳ್ಳಿ ಅಂತ ಒಂದು ಐಡಿಯಾ ಕೊಟ್ಟೆ.
ಹಾಂ
ಯಾಕೆಂದರೆ ಗುಂಪು ಬಾಳೆ ಮಾಡಿದಾಗ ಒಂದು ಹತ್ತು ಹದಿನೈದು ವರ್ಷ ನಾವು ಬಾಳೆನ ಪ್ರತಿ ವರ್ಷ ಪ್ರತಿ ತಿಂಗಳಿಗೂ ಆದಾಯ ತಗೋಬೋದು ಅಂತ ಒಂದು ಐಡಿಯಾಲಜಿ ಹೇಳ್ದೋ.
ಹಾಂ
ನಮ್ಮ ಡಾಕ್ಟರ್ ಡಾಕ್ಟರ್ ಉನ್ನತಗೌಡವರ ಏನು ಮಾರ್ಗದರ್ಶನ ಇದೆಯೋ ಆ ಒಂದು ಮಾರ್ಗದರ್ಶನ ಇವ್ರಿಗೆ ಹೇಳ್ದೆ.
ಹಾಂ ಹಾಂ
ಅದಕ್ಕಿಲ್ಲ ನಾನು ಈ ಥರನ ಮಾಡ್ತೀನಿ ಅಂತಂದ್ರೆ ಆಯ್ತು ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಹೇಳ್ದೆ. ಅದಕ್ಕೇನು ಸಜೆಷನ್ ಕೊಡಬೇಕು ಅಂತ ಕೊಟ್ಟೆ.
ಓಕೆ.
ಅದ್ರ ಪ್ರಕಾರನೇ ಇವರು ಬಾಳೆ ನೆಟ್ಟಿದ್ರು.
ಹಾಂ
ಬಾಳೆ ನೆಡಬೇಕಾದ್ರೆ ಡ್ರೈನ್ ತೆಗ್ದಿದ್ರು.
ಹಾಂ, ಅಂದರೆ ಜೆ ಸಿ ಬಿಲಿ ಟ್ರಂಚ್ ತೆಗೆದುಬಿಟ್ಟಿದ್ರು.
ಡ್ರೈನ್ ತೆಗ್ದಿದ್ರು ಅಂದ್ರೆ ಫಲವತ್ತಾದ ಮಣ್ಣನ್ನು ಹೊರ ಹಾಕ್ಬಿಟ್ಟಿದ್ರು.
ಹಾಂ, ಇಲ್ಲೇ ಕಾಣ್ತಾ ಇದೆ, ಎಲ್ಲ ದಿಬ್ಬಗಳೇ ಕಾಣ್ತಾ ಇದೆ.
ಹೌದು.
ನಿಜ ನಿಜ, ಹಂಗೆ ಬರಬಾರ್ದು.
ಆವಾಗ ನಾವು ರೈತ ಇದ್ರಲ್ಲಿ ನಮ್ ಬದುಕ್ತಾ ಇರ್ತಾನೆ, ಇದ್ರಲ್ಲಿ ಅವನು ಬದುಕು ಕಟ್ಕೊತಾ ಇರ್ತಾನೆ.
ಹಾಂ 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 ಹಾಂ,
ಆಗ ಅವ್ರಿಗೆ ತಪ್ಪು ನಾವು ಕರೆಕ್ಟ್ ಮಾಹಿತಿ ಕೊಡ್ಲಿಲ್ಲ ಅಂತಂದ್ರೆ ಈ ಥರ ಬಾಳೆ ತಗೋಕ್ಕಾಗಲ್ಲ, ತಪ್ಪು.
ನಿಜ ನಿಜ, ಇಲ್ಲೆಲ್ಲ ಭಾಳ ಎಲ್ಲ ಚೆನ್ನಾಗಿ ಬಂದಿದೆ. ಹೌದು.
ಹಾಂ, ಆಗ ನಾವು ಕರೆಕ್ಟ್ ಮಾಹಿತಿ ಕೊಡಲೇಬೇಕಲ್ಲ, ನಾವು ಅಡ್ವೈಸ್ ಮಾಡಕ್ಕೆ ಬಂದಿರೋದ್ರಿಂದ ಅದು ಕೊಡಲೇಬೇಕು.
ಹಾಂ ಹಾಂ
ಅದಕ್ಕೆ ನೀವು ನಾಟಿ ಗೊಬ್ಬರ ಹೊಡ್ಕೊಳ್ಳಿ, ನಮ್ಮ ಡಾಕ್ಟರ್ಸಲ್ಲಿ ಬಿಟ್ಕೊಳ್ಳಿ ಅಂತಂದು.
ಹಾಂ
ಈಗ ನಮ್ಮ ಡಾಕ್ಟರ್ಸಲ್ಲಿ ಅವರೇಜು ಮೂ ಎರಡೂವರೆ ಎಕರೆಗೆ ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ರೂಪಾಯಿ ಖರ್ಚಾಗಿದೆ.
ಹಾಂ ಹಾಂ ಓಕೆ. ಹಾಂ ಹಾಂ ಹಾಂ
ಇನ್ನು ಉಳಿದವೆಲ್ಲ ಬೇರೆ ಬೇರೆ ಖರ್ಚು ಮಾಡಿದ್ದಾರೆ ಅವರು. ಒಂದು ಲಕ್ಷ ಒಂದೂವರೆ ಲಕ್ಷ ಎಷ್ಟೋ ಖರ್ಚು ಮಾಡಿದ್ದಾರೆ ಅವರು. ಡ್ರೈನ್ ತೆಗೀಕೆ ಅನ್ನೆಸೆಸರಿ ಖರ್ಚು ಮಾಡಿದ್ದಾರೆ.
ಹಾಂ ಹಾಂ ಒಟ್ಟಿನಾಗ ಗೊಬ್ಬರಕ್ಕೆ ಅಂತ ಹೆಚ್ಚಾಗಿ ಖರ್ಚು ಮಾಡಿಲ್ಲ.
ಹಾಂ, ನಮ್ಮ ಒಂದು
ಇದಕ್ಕೆ ಅಂತ ಡಾಕ್ಟ್ರ್ ಸಾಲು ಇವ ಮಾಮೂಲಿ ಸರಿ ಪರಿಗೆ ಅನ್ಕಂಡು ಅವ್ರು ಹೇಳುವಂಗೆ ಒಂದು ಮೂವತ್ತು ಸಾವಿರ ಮೂವತ್ತೈದರಿಂದ ಆಗಿರ್ಬೋದು ಸರ್ ಅಷ್ಟೇ.
ಹಾಂ, ಈಗ ಇನ್ಯಾವುದೇ ಕೆಮಿಕಲ್ ಡಿ ಎ ಪಿ ಅವೇನು ಕೊಟ್ಟಿಲ್ಲ, ಬರೀ ಓನ್ಲಿ ಡಾಕ್ಟ್ರ್ ಸಾಯಿಲ್ ಮಾತ್ರ ಕೊಟ್ಟಿದ್ದಾರೆ.
ಆಯ್ ಅವೇನು ಕೊಟ್ಟೇ ಇಲ್ಲ ಒಳಗಡೆಗೆ. ಹಾಂ, ಕೊಟ್ಟಿದ್ದೀವಿ.
ಆಗಲಿ ಗೌಡ್ರೆ, ಈಗ ಹೇಳಿದ್ರೆ ನೀವು ಒಂದು ಮೂವತ್ತರಿಂದ ಮೂವತ್ತೈದು ಸಾವಿರ ನೀವು ಹೇಳ್ದಂಗೆ ಅದು ಫಾಲೋ ಮಾಡಿದ್ರು ಅಂತ.
ನೋಡಿ, ಇದರಿಂದ ಇದರಿಂದ ನಮ್ಮ ನಮಗೆ ಎಷ್ಟು ಲಾಭ, ಇದರಿಂದ ನಮಗೆ ಎಷ್ಟು ಲಾಭ ಅಂತಂದ್ರೆ, ಒಂದು ಸ್ಥಳೀಯ ಉತ್ಪಾದನೆ ಮಾಡುವಂಥ ಸ್ಥಳೀಯವಾಗಿ ಉತ್ಪಾದನೆ ಮಾಡುವಂಥ ಮೆಟೀರಿಯಲ್ಸ್ಗಳಿಗೆ ನಾವು ನಮ್ಮ ಹಣವನ್ನು ತೊಡಗಿಸ್ತೀವಿ.
ಹಾಂ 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 ಹಾಂ,
ಅದೇ ಕೆಮಿಕಲ್ ಫರ್ಟಿಲೈಸರ್ ಹಾಕಿದ್ರೆ ವಿದೇಶಕ್ಕೆ ಹಣ ಹೋಗ್ತದೆ.
ಹೌದು ಹೌದು,
ಇಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಹಣವನ್ನು ಉಳಿಸ್ಕೊಂಡಾಗಾಯ್ತದೆ, ದೇಶಕ್ಕೆ ಲಾಭ ಆಯ್ತದೆ.
ಕ ನಿಜ.
ಎರಡನೇದು ವಿಷಮುಕ್ತ ಆಹಾರ ಸಿಗ್ತದೆ ಬಾಳೆನಲ್ಲಿ, ಯಾರು ತಿಂತಾರೆ ಅದೆಲ್ಲ ಒಳ್ಳೆ ಆಹಾರ ಸಿಗ್ತದೆ.
ಹಾಂ, ಗ್ರಾಹಕರುಗಳು ಯಾರು ತಿಂತಾರೆ ಅವರೆಲ್ಲರಿಗೂ. ಹಾಂ ಹಾಂ,
ಮೂರನೇ ವಿಚಾರ, ರೈತರಿಗೆ ಒಳ್ಳೆ ಉತ್ಕೃಷ್ಟವಾದಂಥ ಆದಾಯ ಸಿಗ್ತದೆ. ಅದನ್ನು ಲೆಕ್ಕಾಚಾರ ಹಾಕಿದ್ರೆ ಮಾಹಿತಿ ಸಿಗ್ತದೆ.
ಅದೇ ಸಿಗುತ್ತೆ. ಅದಕ್ಕಿಂತ ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ಮೊದಲು ಕೆಮಿಕಲ್ ಬಳಸಿ ಬಳಸಿ ಎಲ್ಲ ಭೂಮಿ ಹಾಳಾಗಿತ್ತು, ಅದಕ್ಕೆ ಇಳುವರಿ ಬರ್ತಾ ಇತ್ತಲ್ಲ. ಇವತ್ತು ಮಣ್ಣನ್ನು ಒಂದು ಫಲವತ್ತತೆ ಹೆಚ್ಚುತ್ತಲ್ಲ, ಮುಂದಿನ ಜನ್ರೇಷನ್ ಒಂದು ಒಳ್ಳೆ ಮಣ್ಣು ಕೊಡ್ಬೋದು.
ಮಣ್ಣನ್ನು ಫಲವತ್ತತೆ ಆಗಿದೆ. ಹೌದೌದು
ಹಾಂ, ನೀವು ಹೇಳ್ದಂಗೆ ಆ ಒಂದು ಮೂರು ಸಲಹೆಗಳು ಅವ್ರು ಫಾಲೋ ಮಾಡಿದ್ರು, ಹಾಗೆ ಒಂದು ಒಳ್ಳೆ ರಿಸಲ್ಟ್ ಬಂತು. ಆ್ಯಕ್ಚುಲಿ ಮುಂಚೆನೇ ಅವ್ರು ಗುಂಡಿ ತೆಗ್ಸಿ ಟ್ರೆಂಚ್ ಏನಾದ್ರು ಮಾಡಿದ್ರೆ ಖರ್ಚು ಕಡಿಮೆ ಆಗ್ತಿತ್ತು.
ಹೌದೌದು.
ಹಾಂ, ಈಗ ಒಂದು ಆದಾಯ ಲೆಕ್ಕಕ್ಕೆ ಬರೋಣ ಗೌಡ್ರೆ. ಈಗ ನೀವು ಒಟ್ಟು ಎರಡು ಸಾವಿರದ ನಾನ್ನೂರು ಕಂದಿದೆ ಅಂತ ಹೇಳ್ತಾ ಇದ್ರಿ, ಬೇಡ ಎರಡು ಸಾವಿರ ಕಂದು ಅಂತ ಹೇಳ್ತಾ ಇದ್ದೀರಿ. ಇಲ್ಲಿ ಎಲ್ಲ ಗೊನೆಗಳು ನೋಡಿದ್ರು ಎಲ್ಲ ಚೆನ್ನಾಗಿದೆ. ನಾನು ಯಾವುದೇ ಬಾಳೆ ಬಡ್ಡೆಗಳು ಹೇಳಿದ್ರು ಕೂಡ ಮಿನಿಮಮ್ಮು ಒಂದು ಹದಿನೈದು ಕೆ ಜಿ, ಹದಿನೈದರಿಂದ ಹದಿನೇಳು ಹದಿನೆಂಟು ಆ ಥರ ಎಲ್ಲ ಬರೋ ಗೊನೆಗಳು ಕಾಣ್ತಾ ಇದೆ. ಈಗ ನೋಡಿ, ನಾನು ಎಲ್ಲೇ ಹೋಗಲಿ ಇಲ್ಲಿ ಹೊರಗಡೆ ಬಂದು ಇಲ್ಲೊಂದು ಹಿಡಿತಾ ಇದ್ದೀನಿ, ಅಷ್ಟು ಮಾತೆ ಚೆನ್ನಾಗಿದೆ. ಇಲ್ಲಿ ಗೊನೆ ಇನ್ನೊಂದು ಕಡ್ದಿರೋದು ನೋಡ್ತಾ ಇದ್ದೀನಿ, ಅಲ್ಲೂ ಕೂಡ ಅಷ್ಟೇ ಚೆನ್ನಾಗಿದೆ. ಒಂದು ಆವ್ರೇಜು ಒಂದು ಹನ್ನೆರಡು ಕೆ ಜಿ ಅಷ್ಟು ನಾವು ಅವರೇಜ್ ಹಾಕೋಬೋದು, ಹದಿನೈದು ಬರ್ಬೋದು, ಹದಿನೆಂಟು ಬರ್ಬೋದು. ಒಂದು ಹನ್ನೆರಡು ಕೆ ಜಿ ಎರಡು ಸಾವಿರ ಕಂದು ಗೌಡ್ರ ಒಂಚೂರು ಲೆಕ್ಕ ಹಾಕ್ಬೋದಾ?
ಹಾಂ ಹಾಂ
ಹಾಂ, ಹನ್ನೆರಡು ಕೆ ಜಿ ಇಂಟು ಒಂದು ಎರಡು ಸಾವಿರ ಕಂದು ಎಷ್ಟಾಗುತ್ತೆ ನೋಡಿ,
ಇಪ್ಪತ್ನಾಲ್ಕು ಸಾವಿರ ಕೆ ಜಿ ಆಯ್ತದೆ, ಅಲ್ಲಿಗೆ ಇಪ್ಪತ್ನಾಲ್ಕು ಟನ್ ಆಯ್ತದೆ.
ಇಪ್ಪತ್ನಾಲ್ಕು ಟನ್ನು. ಗೌಡ್ರೆ, ಈಗ ನಿಮ್ಮ ಪ್ರಕಾರ ಒಂದು ಕೆ ಜಿಗೆ ಬಾಳೆ ನಮ್ಮ ಏಲಕ್ಕಿ ಬಾಳೆಗೆ ಎಷ್ಟು ರೇಟ್ ಇರ್ಬೋದು ನಿಮ್ಮ ಈ ವರ್ಷದ ಪ್ರಕಾರ?
ಈಗ ತರವರಿ ಐತೆ, ಇಷ್ಟೇ ಅಂತ ಏನು ಹೇಳೋಕ್ಕಾಗಲ್ಲ.
ಹಾಂ, ಒಂದು ಅವರೇಜು
ಆವ್ರೇಜ್ ಬರೀ ಒಂದು ಮೂವತ್ತು ಮೂವತ್ತೈದು ರೂಪಾಯಿ ಅಂದರೂ ಲೆಕ್ಕ ಇಟ್ಕೋಬೇಕು.
ಈ ವರ್ಷ ಬರ ಬಂದಿರೋದ್ರಿಂದ ಎಲ್ಲ ಕಡೆ ಭಾಳ ಕಡಿಮೆ ಇದೆ.
ಹಾಂ
ಇವರು ಒಂದು ಮೂವತ್ತು ರೂಪಾಯಿ ಕನಿಷ್ಠ ಹೇಳ್ತಾ ಇದ್ದಾರೆ. ಲೆಕ್ಕ ಹಾಕಿ ಗೌಡ್ರೆ, ಇಪ್ಪತ್ನಾಲ್ಕು ಸಾವಿರ ಇಂಟು ಮೂವತ್ತು ರೂಪಾಯಿ ನಾವು ನೋಡಿ ಎಷ್ಟಾಗ್ಬೋದು?
ಹಾಂ
ಎರಡು ಏಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ, ಇದು ಅದೇ ಬರ್ತದೆ.
ಏಳು ಲಕ್ಷದ ಇಪ್ ಏಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ. ಈಗ ನೀವು ಒಂದು ಖರ್ಚು ಮಾಡಿರೋದು ಒಂದು ಎರಡು ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿದರೆ, ಅದು ಒಂದು ಗೊತ್ತಿಲ್ದೇ ಟ್ರಂಚ್ ಹೊಡ್ಸಿ ದುಬಾರಿ ಮಾಡ್ಕೊಬಿಟ್ರೆ.
ಹಾಂ ಅದು ಫ್ರೆಂಚು ಡ್ರಿಪ್ಪು ಜಾಸ್ತಿ ಆಯಿತು.
ಹಾಂ ಹಾಂ ಓ ಡ್ರಿಪ್ಪು ಎಲ್ಲ ಸೇರಿಸಿ ಹೇಳ್ತಾ ಇದ್ದೀರಿ.
ಅದೇ ಇದೇ ಫಸ್ಟ್ ಅದು. ಹಾಂ, ಡ್ರಿಪ್ಪು ಆಯಿತು, ಆಮೇಲೆ ತಿರ್ಗಾ ಜೆ ಸಿ ಬಿ ಕೆಲಸ ಆಯಿತು, ತಿರ್ಗಾ ಗೊಬ್ಬರ ತಂದು ಒಳಗಡೆ ಒಡೆಸಿ ಸುರ್ಸೋದೇ ಹೊಸಿ ಹಿಂಸೆ ಆಯಿತು ನಮಗೆ.
ಹಾಂ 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 ಅದರಿಂದ ಒಂದು ಎರಡೂವರೆ ಲಕ್ಷ ಆಗಿದೆ.
ಆ ಮಟ್ಟಕ್ಕೆ ಬಂದಾಯಿತು.
ಈಗ ನೀವು ಹೇಳ್ತಾ ಇರೋದು ಏಳು ಲಕ್ಷದ ಇಪ್ಪತ್ತು ಸಾವಿರ, ಒಂದು ಹೆಚ್ಚು ಕಡಿಮೆ ಒಂದು ನಾಲ್ಕೂವರೆ ಲಕ್ಷ ರೂಪಾಯಿ ಆದಾಯ ಬರ್ತಾ ಇದೆ.
ಹ್ಞೂ
ಆದರೆ ಈಗ ಏನು ನೀವು ಎಕ್ಸ್ಟ್ರಾ ಕೂ ಸುರಿದಿದ್ರೆ ಅದು ಕೂಳೆ ಬೆಲೆ ಕಡಿಮೆ ಆಗುತ್ತೆ ಅನ್ಸಲ್ವಾ?
ಕೂಳೆ ಇಷ್ಟು ಖರ್ಚು ಬರೋಲ್ಲ.
ಹಾಂ
ಏನು ಒಂದು ಡಾಕ್ಟ್ರ್ ಸಾಲಿಗೆ ಕಮ್ಮಿ ಅಂದ್ರೂ ಒಂದು ಮೂವತ್ತು ನಲ್ವತ್ತು ಸಾವಿರ ರೂಪಾಯಿ ಆದರೆ ಅದೇ ಖರ್ಚಾಟ.
ಹಾಂ ಇಲ್ಲೇನು ಎಕ್ಸ್ಟ್ರಾ ಖರ್ಚು ಮಾಡ್ತಾಯಿದ್ರೆ ಅದು ತೆಗಿಬೋದು.
ಹಾಂ, ತೆಗಿಬೋದು.
ಹಾಂ,
ಈ ಮಾಮೂಲಿ ಆಳುಗಳ್ದು ಕಳೆ ಪಳೆ ಅವು ಇವು ನೋಡ್ಕೋದು ಅಷ್ಟು ಬಿಟ್ಟರೆ ಬಾಕಿ ನೆಕ್ಸ್ಟ್ ಸತಿಗೇನು ಪ್ರಾಬ್ಲಮ್ ಬರೋದಿಲ್ಲ ಅಂತ ನನ್ನ ಅನಿಸಿಕೆ.
ಓಕೆ. ಅಂದರೆ ಈಗ ನೀವು ಒಂದು ಎರಡು ಎಕರೆಯಲ್ಲಿ ಹೆಚ್ಚು ಕಡಿಮೆ ಒಂದು ಐದು ಲಕ್ಷ ರೂಪಾಯಿ ಮಿನಿಮಮ್ ಆದಾಯ ಕಾಣ್ತಾ ಇದೆ ಇವತ್ತು. ಎರಡನೇ ಬೆಳೆಯಲ್ಲೂ ಬರುತ್ತೆ. ಇನ್ನು ಬೆಳೆನ ಹಿಂಗೆ, ಯಾಕಂದರೆ ಕೆಮಿಕಲ್ ಹಾಕೋದ್ರಿಂದ ಬೆಳೆ ಇಳುವರಿ ಕಡಿಮೆ ಆಗುತ್ತೆ, ಬಟ್ ಇಲ್ಲಿ ಇಳುವರಿ ಜಾಸ್ತಿ ಆಗುತ್ತೆ. ಮತ್ತು ಇಲ್ಲಿ ಗೊನೆಗಳು ನಾವು ನೋಡ್ತಾ ಇದ್ದೀವಿ, ಎಲ್ಲ ಸೈಜ್ ಆಗಿದೆ, ಅಂದರೆ ಸೈಜಾಗಿ ಬಂದಿದೆ. ಮತ್ತು ಕಾಯಿ ಒಂದು ಯೂನಿಫಾರ್ಮಿಟಿ ಇದೆ, ಕಾಯಿ ಸೈಜಾಗಿ ತೂಕ ಬಂದಷ್ಟು ನಿಮ್ಗೆ ಒಳ್ಳೆ ಬೆಲೆ ಸಿಗುತ್ತೆ. ಅಂದರೆ ಆ ಕಾಯಿ ಇದರಲ್ಲಿ ಕ್ವಾಲಿಟಿ ಚೆನ್ನಾಗಿದೆ. ಈಗ ಏಳು ಲಕ್ಷದ ಇಪ್ಪತ್ತು ಸಾವಿರಲ್ಲಿ ಒಂದು ಎರಡೂವರೆ ಲಕ್ಷ ಕಳರು ಒಂದು ನಾಲ್ಕು ಮುಕ್ಕಾಲು ಲಕ್ಷ ಆಯಿತು. ಓವರಲ್ ಆಗಿ ಇದು ಒಂದು ಲಾಭ ಅಂತ ಅನಿಸುತ್ತೆ. ಈಗ ಭತ್ತ ಕಬ್ಬಲ್ಲಿ ಎಷ್ಟು ತಗೊಳ್ತಾ ಇದ್ರೆ ಅಂದಾಜು ನಿಮಗೆ?
ಏ ಅದರಲ್ಲಿ ಹೇಳಿಕೆ ಆಗೋದಿಲ್ಲ ಬಿಡಿ ಸರ್. ಇವತ್ತಿನ ಎಲ್ಲ ನಾವು ಇನ್ನೂ ಎರಡು ಪ್ಲಾಟ್ ಬಿಟ್ಟೇ ಬಿಟ್ಟಿದ್ದೀವಿ, ಭತ್ತದಲ್ಲಿ ಏನೂ ಸಿಗೋದಿಲ್ಲ ಅಂದ್ಬಿಟ್ಟು
ಹಾಂ ಹಾಂ ಅಂದರೆ ಕೆಮಿಕಲ್ ಬಳಸೋದ್ರಿಂದ ನಿಮಗೆ ಇಳುವರಿ ಕಡಿಮೆ ಆಗ್ತಿತ್ತು, ಖರ್ಚು ಜಾಸ್ತಿ ಆಗ್ತಿತ್ತು.
ಖರ್ಚು ಜಾಸ್ತಿ ಆಯ್ತೈತೆ.
ಈಗ ಆರ್ಗ್ಯಾನಿಕ್ ಬಂದಿರೋದ್ರಿಂದ ಒಂದು ಖುಷಿಯಾಗಿದೆ, ಒಳ್ಳೆ ಅನ್ಕೊಂಡಂಗೆ ಬಾಳೆ ಬಂದಿದೆ.
ಆದರೆ ಅದಕ್ಕಿಂತ ಏನಪ್ಪ.